ಬರ್ಬೇಡ ಬರ್ಬೇಡ, ನಿನ್ನ ಮನೆಯಾಗ ಬರ್ಬೇಡ. ನಡಿ ಹಸಿಕೆ, ಹಸಿಕ್ ನಡಿ, ಹಸಿಕ್ ನಡಿ. ದುಡ್ದಾಕಕ್ಕಾಗಲ್ಲ ಅಂದಮೇಲೆ, ನೋಡ್ಕೊಂಬಕ್ಕಾಗಲ್ಲ ಅಂದಮೇಲೆ ನಿನ್ನ ಮನೆಯಾಗ ಇರ್ಬೇಡ. ನಡಿ ಹಸಿಕೆ ನಡಿ. ನಿನ್ನಂತಾನ ಇದ್ರು ಒಂದೇ, ಇಲ್ದಿದ್ರು ಒಂದೇ. ನಾನು ನಿನ್ನಂತವನಿಗೆ ಬೇಸಾಕಬೇಕು. ಅವ್ರ ಹತ್ರ ಸಾಲ ಮಾಡ್ಕೊಂಡು ನಾನು ಗ್ಯಾಸ್ ತುಂಬಿಸ್ಕೊಂಬಂದಿದ್ದೀನಿ. ಬೇಸ್ ಬೇಸ್ ಹಾಕ್ತೀನಿ, ತಿಂತೀಯ. ಒಂದು ಕುಕ್ಕರ್ ಅನ್ನ ಉಣ್ತೀಯ, ಹಾಂ, ಒಂದು ತಪ್ಪಲೆ ಸಾರು ತಿಂತೀಯ, ಒಂದು ಅರ್ಧ ಲೀಟ್ರ್ ಮೊಸರು ತಿಂತೀಯ. ಹ್ಞೂ ಇದನ್ನೆಲ್ಲ ಯಾವ ತತ್ತಳ್ಳಿ ನಿನಗೆ? ಅದಕ್ಕೇನೆ ನೀ ಮನೆಯಾಗಂತ ನಿನಗೆ ಜಾಗ ಇಲ್ಲ. ನಡೆ ಆಚೆಗೆ, ಆಚೆಗೆ ನಡೆ. ಅವಳು ನಮ್ಮ ಡಾಯ ಇವತ್ತು ಅವನಿಲ್ಲೊಂದ್ ಜೊತೆಗೆ ಹೆಂಗೆ ಇದ್ದಾಳೆ ಗೊತ್ತೇ? ಹಾಂ, ಎಲ್ಲ ತಂದವ್ರೆ ಮನೆಗೆ, ಫ್ರಿಡ್ಜು, ಟಿವಿ, ವಾಷಿಂಗ್ ಮಿಷಿನ್ ಎಲ್ಲ ತಗೊಂಬಂದವ್ರೆ. ಹೆಂಗೈದಾರೆ ನೋಡಿರೆ ಹೊಟ್ಟೆ ಉರಿತೈತೆ ನನಗೆ.
ಚಿನ್ನು ಚಿನ್ನು ಚಿನ್ನು, ಬಂಗಾರ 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 ಬಂಗಾರ, ಶೈಲು ಬಂಗಾರ, ಇನ್ನೆರಡು ದಿವಸ ಸುಮ್ಕಿರಪ್ಪ ಶೈಲು ಬಂಗಾರ, ಇನ್ನೊಂದೆರಡು ದಿವಸ ಕಣಪ್ಪ. ಹ್ಞೂ ಎಲ್ಲನ ಇಲ್ಲಿ ನೋಡಿಲಿ ಆಗಿಬಿಡುತ್ತೆ, ಇನ್ನೊಂದೆರಡು ದಿವಸ ಸುಮ್ಮನಿರೋ ಶೈಲು ಬಂಗಾರ ಬಂಗಾರ ಬಂಗಾರ, ನೀನು ನನ್ನ ಬಂಗಾರ ತಾನೆ, ನೀನು ನನ್ನ ಮುದ್ದು ತಾನೆ, ನೀನು ನನ್ನ ಬೆಳ್ಳಿ ತಾನೆ, ನನ್ನ ವಜ್ರ, ನೀನು ವೈಡೂರ್ಯ, ನೀನು ಡೈಮಂಡ್ ಇದ್ದಂಗೆ. ಹ್ಞೂ ನನಗೆ ಡೈಮಂಡ್ ಇದ್ದಂಗೆ ಪ್ಲೀಸ್ ಕಣೋ ಬಂಗಾರ ಬಂಗಾರ ಬಂಗಾರ, ನೀನು ನನ್ನ ಬಂಗಾರ.
ಏ ನೀನು ಇವೆಲ್ಲ ಬೇಡ, ಇವೆಲ್ಲ ಸೀಪುಲ್ಲಿ ಮಾತುಗಳೆಲ್ಲ ನಂತಾಗ ಆಡಬೇಡ ನೀನು. ಹ್ಞೂ ನಾನು ಆಲೇನೆ ನೋಡಿದ್ದೀನಿ ನಿನ್ನವ. ನೀನೇನಂದೆ, ಒಂದನೇ ತಾರೀಕಿಂದ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತೇಳಿ ಬೊಗಳಿದ್ದೆ. ಇವಾಗ ಎಲ್ಲೋದೆ ಮತ್ತೆ? ಎಪ್ಪತ್ತು ಸಾವಿರ ಸಂಬಳ, ಎಂಬತ್ತು ಸಾವಿರ ಕೊಡ್ತಾರೆ ಅಂತಂದೆ. ಯಾಕೆ ನಾಯಟಾನೂ ಇಲ್ಲ.
ಅಲ್ಲಿ ಇಲ್ಲಿ ಇಲ್ಲಿ ಬಂಗಾರ, ನಮ್ಮ ಬಂಗಾರ ಅಂತನು ಸಿಟ್ಟಾದ್ರೆ ಎಂಥ ಚೆನ್ನಾಗಿ ಕಾಮತ್ತು, ಅಲ್ಲೆಲ್ಲೆಲ್ಲೆ ಏನು ಚೆನ್ನಾಗಿ ಕಾಮತ್ತು. ಏ ಬಂಗಾರ, ಬಂಗ್ ಬಂಗ್ ಬಂಗಾರ, ಏ ಬಂಗು, <laughs> ನಮ್ಮ ಶೈಲು ಬಂಗಾರ ಕಣಪ್ಪ ಇದು, ಶೈಲು ಬಂಗಾರ ನನ್ನ ಮುತ್ತು, ಶೈಲು ಬಂಗಾರ.
ಬೇಡ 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 ಇವೆಲ್ಲನ. ನಡಿ ಹಸಿಕೆ ನೀನು, ನಮ್ಮ ಮನೆಯಾಗ ಇರ್ಕೊಡ್ದು ಅಷ್ಟೇನೆ. ನಡಿ ಹಸಿಕೆ. ಓ ಈ ಬಂಗಾರ ಬೆಳ್ಳಿ ಸಿಂಗಾರ ಈ ಸೀಪುಲ್ಲಿ ಮಾತ್ಕೊಳ್ಳಂತ ನಡೆಸ್ಬೇಡ ನೀನು. ನಂತಾಗ ಇವೆಲ್ಲ ನಡೆಯಲ್ಲ. ಓ ನೀನೇನಂತ ಬೊಗಳಿದ್ದೆ, ಒಂದನೇ ತಾರೀಕಿಂದ ಕೆಲ್ಸಕ್ಕೆ ಹೋಗ್ತೀನಿ, ಸಂಬಳ ತಂದು ಕೊಡ್ತೀನಿ ಅಂತ ಹೇಳಿದ್ದೆ. ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ. ಹ್ಞೂ ನಡಿ ಹಸಿಕೆ, ಹಸಿಕ್ ನಡಿ ನೀನು.
ಶೈಲು ಪ್ಲೀಸ್ ರೇಗಾಡಬೇಡ ಶೈಲು, ಇನ್ನೊಂದು ಎರಡು ದಿವಸದ ಮಟ್ಟಿಗೆ ಹಂಗೆ ಸುಧಾರಿಸು. ಹ್ಞೂ ಇವಾಗ ನೀನೇನಾದರೂ ನನ್ನ ಮೇಲೆ ಗಲಾಟೆ ಮಾಡ್ಕೊಳ್ಳೋದು, ನಾವಿಬ್ಬರು ಜಗಳ ಆಡೋದು ಅದೆಲ್ಲನ ಹೊರ್ಗಿನ ಜನಕ್ಕೆ ಗೊತ್ತಾದರೆ ಎಷ್ಟು ಆಡ್ಕೊಂತಾರೆ ಹೇಳು. ಅಯ್ಯೋ ಒಂದು ಎರಡು ದಿವಸ ಹಂಗೇನೆ ಅರ್ಗಿಳಿ ಮರ್ಗಿಳಿ ಇದ್ದಂಗಿದ್ರು, ಇವಾಗ ನೋಡಿ ಹೆಂಗಾಗ್ಬಿಟ್ರು ಅಂತ ಹೇಳಿ ಎಷ್ಟು ಜನ ಎಷ್ಟು ಮಾತಾಡ್ತಾರೆ ಹೇಳು. ನೀನೇ ಯೋಚನೆ ಮಾಡು. ಹಾಂ, ಆ ಜಯಮ್ಮ ಎಷ್ಟು ಆಡ್ಕೊಂತಾಳೆ, ನನ್ನ ಹೆಂಡ್ತಿ ಎಷ್ಟು ಆಡ್ಕೊಂತಾಳೆ, ನಿಮ್ಮ ಅತ್ ನಿಮ್ಮ ಅಮ್ಮಯ್ಯ, ನಿಮ್ಮ ಅಣ್ಣ, ನಿಮ್ಮ ಅತ್ತಿಗೆ ಎಲ್ಲರೂ ಎಷ್ಟು ಆಡ್ಕೊಂತಾರೆ ಸ್ವಲ್ಪ ಯೋಚನೆ ಮಾಡು. ಹಾಂ, ನಾವೇನೇ ಇದ್ದರೂ ಒಳಗಳು ಮನೆಯಲ್ಲಿ ಬಗೆಹರಿಸ್ಕೋಬೇಕೇ ಹೊರ್ತುನು ನಾವು ಇದನ್ನು ಜಾಸ್ತಿನ ಅತಿ ಮಾಡಬಾರ್ದು. ಹ್ಞೂ ಇವಾಗ ಗ್ಯಾಸ್ ಐತೆ, ಅಕ್ಕಿ ಇದ್ದಾವೆ ಮನೆಯಾಗೆ, ಸ್ವಲ್ಪ ಅಲ್ಪ ಸ್ವಲ್ಪ ತರಕಾರಿ ಎಲ್ಲನ ಹಿಂಗೆ ಇಸ್ಕೊಂಬತ್ತೀನಿ, ಏನೋ ಮಾಡ್ಕೊಂಡು ಉಣ್ಕೊಂಡು ಮರ್ಯಾದೆ ಕಾಪಾಡ್ಕೊಂಬನ. ಹ್ಞೂ ಒಳಗಳು ಮನೆಯಾಗ ಏನಿದ್ರು ಮಾತಾಡ್ಕೊಂಡು ಮರ್ಯಾದೆ ಕಾಪಾಡ್ಕೊಂಬನ.
ಏ ಇವೆಲ್ಲ ಬೇಡ ಬೇಡ ಬೇಡ. ನಾನೇ ಮರ್ಯಾದೆ ಗಿಡಿಯೋದು ಎಲ್ಲ ಕಾ ದುಡ್ಡಿದ್ರೆ ಎಲ್ಲ ಬರುತ್ತೆ. ಹ್ಞೂ ದುಡ್ಡು ದುಡ್ಕೊಂಬ ನೀನು, ದುಡ್ಡು ದುಡ್ಕೊಂಬಂದು ಆಮೇಲೆ ಒಳಗಡೆ ಮನೆಯಾಗ ಇರೋಣ ಅನ್ನೋ ನಾನು ಆಮೇಲೆ ಇರ್ತೀನಿ. ನೀನು ನನಗೆ ದುಡ್ಡು ದುಡ್ಕೊ ಬರಬೇಕು. ದುಡ್ಡು ದುಡ್ಕೊ ಬರ್ದಲ್ಲ ಯಾತ್ರ ಖರ್ಚಿಗೆಲ್ಲ ಬೇಡವೆ. ಎಲ್ಲಿ ತತ್ತೀಯ ದುಡ್ಡ? ಹ್ಞೂ ದುಡ್ಡು ದುಡ್ಕೊ ಬರ್ದಲ್ಲ ನೀನು ಇವೆಲ್ಲ ಹೇಳ್ಬೇಡ ನೀನು. ದುಡ್ಡು ದುಡ್ಕೊ ಬಾ ನೀನು ಫಸ್ಟ್, ದುಡ್ಡು ದುಡ್ಕೊ ಬಂದು ಮಾತಾಡು ನೀನು.
ಅಯ್ಯೋ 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 ಬಂಗಾರ, ಅರ್ಥ ಮಾಡ್ಕೊಳಪ್ಪ.
ಚಿನ್ನಿ ಚಿನ್ನಿ ಪ್ಲೀಸ್ ಚಿನ್ನಿ.
ಚಿನ್ನಿ ಪಿನ್ನಿ ಎಲ್ಲ ಬೇಡ ಕಣಣ್ಣ, ನಂತ ಚಿನ್ನಿ ಪಿನ್ನಿ ಏನು ನಡೆಯಲ್ಲ. ಹಾಂ, ಸಿನ್ನಿ ಗಿನ್ನಿ ಇವೆಲ್ಲ ನಂತಾಗೆ ಅವೆಲ್ಲ ನಡೆಯಲ್ಲ. ನೀನು ದುಡ್ಡು ದುಡ್ಕೊಂಬ, ಆಮೇಲೆ ಸಿನ್ನಿ ಬಂಗಾರನ್ನ ಅವಾಗ ಬೇಕಾದ್ರೆ ನಾನು ಅನ್ನಿಸ್ಕೊಂತೀನಿ. ದುಡ್ಡು ದುಡ್ಕ ಬರದಲ್ಲೇನಂತ ಸಿನ್ನಿ ಬಂಗಾರ ಎಲ್ಲ ನಡೆಯಲ್ಲ. ಹಾಂ, ಸಿನ್ನಿ ಪಿನ್ನಿ ಎಲ್ಲ ನಂತಾಗ ಇವೆಲ್ಲ ನಡೆಯಲ್ಲ. ಯಾಕೆ ಏನಾತೆ ಶೈಲು, ಯಾಕೆ ಜಗಳ ಮಾಡ್ಕೊಂತ ಇದ್ದೀರಾ?
ಅಕ್ಕ ನೋಡಕ್ಕ, ಈ ಮನೆಯಾಗಿರ್ಬೇಡ ನೀನು, ನಡಿ ಹಸಿಕೆ ಅಂತ ಹೇಳ್ತಾ ಇದ್ದಾಳೆ. ಅಲ್ಲ, ಏನು ಮಾಡೋಣ ಇವಾಗ? ಹಸಿಗೆ ಹೋಗು ಅಂತ ಹೇಳಿದ್ರೆ ಇವಾಗ ನೀನೇ ಯೋಚನೆ ಮಾಡೋಕೆ ಎಷ್ಟು ಜನ ಎಷ್ಟು ಆಡ್ಕೊಂತಾರೆ ಹೇಳು.
ಇಲ್ಲ, ನಾನು ಅವೆಲ್ಲ ಕೇಳಲ್ಲ, ಯಾರು ಹೇಳಿದ್ರು ಅಷ್ಟೇ. ನೀನು ನಡಿ ಹಸಿಕೆ ಅಂತ ಹೇಳ್ತಾ ಇರೋದು ನಾನು. ನಾನು ನೋಡತಕ್ಕ ನೋಡ್ತೀನಿ, ನಾನು ರೇಗ್ ಬಿಟ್ರೆ ಏನಿಲ್ಲ. ನಾನೊಂಥರ ಮೆಂಟ್ಲಿದ್ದಂಗೆ. ಏನು ಮಾಡೋಕ್ಕಾಗುತ್ತಮ್ಮ? ಹ್ಞೂ, ಕೆಲಸ ಇಲ್ಲದ ಪಾಪ ಹಂಗೆ ಮತ್ತು ಒಂದೊಂದು ಇದ್ರದಾಗಿ. ಅಲ್ಲ, ನಾನು ನಮ್ಮ ಅಯ್ಯಪ್ಪನ ಕೆಲಸಕ್ಕೆ ಕಳಿಸ್ತಿರ್ಲಿಲ್ಲ, ಹಂಗೆ ನೋಡ್ಕೊಂತಿದ್ದೆ. ಇರಲಿ ಬಿಡು, ಜೊತೆಗೆ ಇರಬೇಕು. ಆ ಮಮತೆ ಎದುರಿಗೆಲ್ಲ ಎಷ್ಟು ಸಾದ್ರ ಆಗ್ತೀರಿ ನೀವು. ಹೆಂಗೆ ಜಗಳ ಮಾಡ್ಕೊಂಬಕೋಬೇಡ ಶೈಲು. ಅಯ್ಯೋ, ಜಗಳ ಮಾಡ್ಕೊಬೇಡ ಅಂತಂದರೆ ಇವಾಗ ಸಾಲ ಮಾಡಿದ್ದೀನಿ. ಹ್ಞೂ, ಐದು ಸಾವಿರ ರೂಪಾಯಿ ದುಡ್ಡು ಯಾರು ತಾಗ ಇಸ್ಕೊಂಬಂದು ಮನೆಯಾಗೆಲ್ಲ ಸಾಮಾನು ಇರಲಿಲ್ಲ, ಗ್ಯಾಸ್ ಇರಲಿಲ್ಲ, ಗ್ಯಾಸ್ ತುಂಬಿಸ್ಕೊಂಬಂದಿದ್ದೀನಿ ರಂಗಕಯ್ಯ. ನನ್ನ ಕಷ್ಟ ಹೇಳ್ಬಾರ್ದು, ಹೋಗಿ ದುಡ್ಕೊಂಬರ್ಬೇಕು. ಏನ್ಕನ ಹೋಗ್ಬೇಕಪ್ಪ ಬೇರೆ ಕೆಲಸಕ್ಕೆ, ಬೇರೆ ಕೆಲಸಕ್ಕೆ ಏನಕ್ಕೂ ಹೋಗ್ದಂಗೆ ಎಲ್ಲ ಇಂಥ ಮಾಡಿದರೆ ಹೆಂಗೆ ಹೇಳು? ಹಾಂ, ಕೆಲ್ಸಕ್ಕಾದ್ರೂ ಹೋಗೋದ್ಲ ಅದು ಇಲ್ಲ. ಹ್ಞೂ, ಕೆಲ್ಸಕ್ಕೆ ಎಲ್ಗಾದ್ರೂ ಹೋಗಿ ದುಡ್ಡಾದ್ರೂ ಅದಾದ್ರೂ ಹೆಂಗಾನ ದಿವ್ಸಕ್ಕೊಂದು ಐನೂರು ಸಾವಿರನಾದ್ರೂ ದುಡ್ಕೊಂಬಂದ್ರೆ ಹೆಂಗೋ ಆಗುತ್ತೆ. ಹ್ಞೂ, ಒಂದು ರೂಪಾಯಿ ದುಡ್ಡಿಲ್ಲ, ಒಂದು ರೂಪಾಯಿ ದುಡ್ಡಿಲ್ಲ, ಒಂದು ರೂಪಾಯಿ ದುಡ್ಡು ದುಡ್ಕೊಂಬಂದಿಲ್ಲ, ಏನಿಲ್ಲ. ಸುಮ್ಮನೆ ಇಲ್ಲಿ ಇದು ಮಾಡಿದರೆ ಯಾರು ಸೈಜ್ಕೊಂಬಲ್ಲ ನೋಡು. ಹ್ಞೂ, ದುಡ್ಡು ದುಡ್ಕೊಂಬಂದ್ರೆ ಮಾತ್ರ ಇವಾಗಿನ ಕಾಲದಾಗ ನೀನು ಏನಿದ್ರು ದುಡ್ಡು ದುಡಿಬೇಕು. ನೀನು ದುಡ್ಡು ದುಡಿದ್ರೆ ಮಾತ್ರ ಬೆಲೆ. ಹ್ಞೂ, ಇಲ್ಲಾಂದ್ರೆ ನಮ್ಮ ಮನೆಯಾಗ ನಿನಗೆ ಜಾಗ ಇಲ್ಲ. ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ, ಯಾರು ಹೇಳಿದ್ರು ಸಹಿ. ಈ ಮನೆಯಾಗ ಇರ್ಕೊಡು ನಿನ್ನ ನಡಿ, ನಾನು ನೋಡತಕ್ಕ ನೋಡಿ ನರ ಕೇಳಿತೀನಿ. ಬೇಡ. ಹ್ಞೂ, ಇವಾಗೆಲ್ಲ ನಾವು ಜೈ ಎದುರಿಗೆ ಎಷ್ಟು ಇದಾಗ್ತೀಯ ಅತ್ಲ ನಿನ್ನ ತಂಗಿ ಡಯನ್ ಎದುರಿಗೆ. ನೋಡಕ್ಕ, ನೆನ್ನೆ ಮೊನ್ನೆ ಮದುವೆ ಆಗಿ ಹೆಂಗೆ ಮಾಡ್ಕೊಂಡವ್ರಿ, ವಾಷಿಂಗ್ ಮಿಷಿನ್ನು ಫ್ರಿಡ್ಜು ಎಲ್ಲ ತಮ್ಮಂದವ್ರಿ. ಮನೆಗೆ ಹಂಗೆ ಅಳ್ಕೊಂಬತ್ತಾನ ಸಾಮಾನು. ಅದು ಇದು ತಿಂಬಕ್ಕೆ ಮಸ್ತಾಗಿ ಒತ್ಕೊಬತ್ತಾನೆ ನೋಡಿರೇ ಹೊಟ್ಟೆ ಉರ್ದೋಗುತ್ತೆ. ಇವ್ನು ಯೋಗ್ಯತೆಗೆ ಒಂದು ಬ್ರೆಡ್ಡಿನ ಪಟ್ನ ತರಲ್ವಲ್ಲ ಅಕ್ಕ, ಒಂದು ಬಿಸ್ಕತ್ತಿನ ಪಟ್ನ ತರಲ್ಲ ಐದು ರೂಪಾಯಿ ಒಂದ? ಹಾಂ, ಒಂದು ಬ್ರೆಡ್ಡಿನ ಪಟ್ನ ಇವನು ಯೋಗ್ಯತೆಗೆ ಒಂದು ಬ್ರೆಡ್ಡು, ಬಿಸ್ಕತ್ತು, ಖಾರ, ಕೇಕು, ಮಟೆ ಪಪ್ಸು ಎಳ್ಕೊಂಬತ್ತಾನೆ. ನೋಡಿರಂಗೆನೇ ಸಂತೋಷ ಆಗುತ್ತೆ. ಹ್ಞೂ, ಅಲ್ಲ ನೋಡು ನಮ್ಮ ದಯ್ಯ ಏನು ಅದೃಷ್ಟ, ನಾನು ಅವನ್ನೇ ಮದುವೆ ಆಗ ನಾನು ಮದುವೆ ಆಗಿದ್ದು ನಮ್ಮ ಮಗನ ಆಗಿದ್ರು ಇರ್ಬೋದಾಗಿತ್ತು. ನನ್ನ ಜೀವನ ಹಾಳು ಮಾಡ್ಕೊಂಡು ಏನು ಅನ್ನಿಸ್ತೈತು ಹೋಗತ್ತ ನನಗಂತೂ. ಹ್ಞೂ, ಹಂಗೆ ತರಕಾರಿ ಅಂತೂ ಬಿಡತ್ತ ಒಂದು ಕವರ್ ತುಂಬ ತತ್ತಾನೆ. ಅರ್ಧ ಕೆ ಜಿ ಹುಳ್ಳಿಕಾಯಿ, ಪಲಾವಿಂದು, ಮತ್ತು ಬೆಂಡೆಕಾಯಿ, ಪಟ್ಲುಕಾಯಿ, ಬದನೆಕಾಯಿ, ಆಲೂಗಡ್ಡೆ, ಹಸ್ರುಕಾಯಿ ಎಲ್ಲ ಎಳ್ಕೊಂಬತ್ತಾನ ತರಕಾರಿನ. ಸೊಪ್ಪು, ಅಯ್ಯೋ ಸೊಪ್ಪು ಎಲ್ಲ ತಂಬತ್ತಾನೆ. ಅವಳಿಗೆ ಹಣ್ಣು ಹಂಪ್ಲು ತಿಂಬಕ್ಕೆ ತಿನ್ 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 ಕೆನ್ನೆಲ್ಲ ಕೆಸಲು ಕಿಕ್ಕ್ಯಾವೆ, ದಪ್ಪ ಆಗ್ಬಿಟ್ಟವಳೆ ಅಲ್ವೇ ಮದುವೆ ಆಗ ಮದುವೆ ಆದಾಗಿಂದಾನು.
ಮಾತಾಡ್ತಿರು ಬಂದೆ.
ತಿನ್ಬೇಡ ನೋಡು, ಕೂಳಿ ಕೆಂಟ್ ತಿನ್ಬೇಡ. ಹ್ಞೂ, ಬರೀ ಒಳಗೆ ಹೋಗಿ ತಿಂಬದೇ ಆತು. ನಾನು ನೋಡತಕ ನೋಡು ಹೊರ ಕೇಳಿತೀನಿ.
ನೀರು ಕುಡ್ದು ಬರ್ತೀನಿ ಮ ಹಿರೇ ಮಾರಾಗಿತ್ತೆ.
ಕುಡಿಯಲ್ಲ ಅಕ್ಕ. ಹ್ಞೂ, ಅದಕ್ಕೆ ನಾನು ಇರಬೇಡ ಅಂತ ಹೇಳ್ತಾ ಇದ್ದೀನಿ. ದುಡಿದಿಲ್ಲದ್ಮೇಲೆ ನಮ್ಮ ಮನೆಯಾಗ ಇರ್ಕೊಡ್ದು ಅಂತ. ಹ್ಞೂ, ದುಡಿಬೇಕು ನನಗೆ. ದುಡಿದು ನನಗೊಂದು ನಾಲ್ಕು ಕಾಸಾದ್ರೂ ದುಡ್ಡು ತಗೊಂಬಂದು ಕೊಟ್ಟರೆ ನನಗೆ ಎಷ್ಟೋ ಸಮಾಧಾನ. ದುಡಿದಿಲ್ಲದು ಸುಮ್ಮ ಸುಮ್ಮನೆ ನಮ್ಮ ಮನೆಯಾಗ ನನ್ನ ಜಾಗ ಕೊಡಲ್ಲ ನಾನು ಯಾರಿಗೇ ಆಗಲಿ. ಅವ್ರು ಎಂಥಾರಾಗಲಿ, ಯಾರು ಏನಾನ ಮಾತಾಡ್ಕೊಂಬ್ಲ, ಯಾರು ಏನಾನ ಆಡ್ಕೊಂಬ್ಲ, ಎಷ್ಟನ ಬೈಕೊಂಬ್ಲ, ಅಷ್ಟೇ ನಾನು ತಲೆ ಕೆಡ್ಸ್ಕೊಂಬಲ್ಲ.
ಆತ ಹೇಳ್ತಾಳೆ ಶೈಲು. ಏ, ಇವಳು ಡೈ ವಿಷಯ ಮಾತಾಡ್ತಿದ್ಲು. ಹ್ಞೂ, ಡೈನ್ ವಿಷಯನ. ಏ ಡೈ ಅಂತ ಹಂಗೆ ಇದ್ದಾಳೆ ಬಿಡು ಇವಾಗಂತೂ. ಅಯ್ಯಪ್ಪ, ಮನೆಗೆ ಇಂಥದ್ದು ಬೇಕಂದ್ರೆ ಅಂಥದ್ದೇ ತತ್ತಾನೆ. ಏ ನೋಡ್ಬೇಕು ನೀನು. ಹ್ಞೂ, ಹಣ್ಣು ಹಂಪ್ಲಿಗಳೇ, ಸೇಬು, ಬಾಳೆಹಣ್ಣು, ಕಿತ್ಲೆಹಣ್ಣು ಅಳಕ ಬತ್ತಾನೆ. ಬೇಕ್ರೆಗಳು ತಿಂಡಿ ಹಂಗೆ ಮಸ್ತ ತತ್ತಾನೆ. ಚಕ್ಲಿ ನಿಪ್ಪಟ್ಟು ಯಾವಾಗಲೂ ತಿಂತಿರ್ತಾಳೆ ನೋಡವಳು. ಏಳ್ದಪ್ಪ ಏಳು ಮದುವೆ ಆದಾಗಿಂದಾನು. ಹ್ಞೂ, ಮೈ ಬಂದೈತೆ ನಾನು ನೋಡಲ್ಲಿ. ಹ್ಞೂ, ನಾನೊಂದು ಅರವತ್ತು ಕೆ ಜಿ ಇದ್ದಾಳೆ, ನಲ್ವತ್ತು ಕೆ ಜಿ ಬಂದಿದ್ದೀನಿ. ಹೆಂಗೆ ಸಣ್ಣಕಾಗಿದ್ದೀನಿ ನಾನಂತೂ. ಏ ಹೋಗು, ಏ ಹೋಗತ್ತ ಅಂದೇನು ಕರ್ಮನ ಮಂಗಾಗೈತಿ. ಅಯ್ಯೋ, ಅವಳ್ದು ಒಂಥರ ಕಣ ಇವಾಗ ಆಸೆ. ಹ್ಞೂ ನೋಡಮ್ಮ, ಅವಳ್ದೇನೋ ಅದೃಷ್ಟ. ಹ್ಞೂ ನೋಡು, ಎಲ್ಲರೂ ಅಂತ ಮತ್ತೆ ಹೇಳೋದು, ಅಯ್ಯೋ ನೀನು ಎಲ್ಲಿರ್ತೀವ ಅದಕ್ಕೆ ಅಲ್ಲಿರ್ಬೇಕು ಅಂತ ಹೇಳೋದು. ಏ ಹೋಗು. ಹ್ಞೂ, ನಾವು ನಮ್ಮೂರಾಗಿದ್ರೆ ಘನವಾಗಿರ್ತಿದ್ವಮ್ಮ, ನಾ ಇಲ್ಲಿ ಒಂದು ಸೇರ್ಕೊಂಡು ಅಧ್ವಾನ ಇದ್ದು ಹೋಗು. ನಾನು ಹಂಗೇನೆ. ಹ್ಞೂ, ಅದಕ್ಕೆ ಮುಂದಾಗಿದ್ದಿದ್ದೇನೆ ಒಳ್ಳೇದು. ನಾವು ಆಮೇಲೆ ನಾವು ಚೆನ್ನಾಗಿರ್ತೀವಿ, ಆಮೇಲೆ ಹಂಗಿರ್ತೀವಿ ಹಿಂಗಿರ್ತೀವಿ ಅಂತ ಅಂದ್ಕೊಂಡ್ರೆ ಅದೆಲ್ಲ ಡೂಪ್ಲಿಕೇಟ್. ಭಗವಂತ ಯಾವ್ದು ಕೊಟ್ಟವನ ನಮಗೆ ಅದೇ. ಹ್ಞೂ, ನಿನಗೆ ಭಗವಂತ ಕೊಟ್ಟಿರೋನು ಯಾರು ಅಂದರೆ ಏನಿಲ್ಲ ಇದಂತ ನೀನು ಚೆನ್ನಾಗಿರ್ಬೋದಾಯ್ತು. ಇವೆಲ್ಲ ಡೂಪ್ಲಿಕೇಟ್, ಈ ಪ್ರತಾಪ ಎಲ್ಲ ಇವೆಲ್ಲ ಡೂಪ್ಲಿಕೇಟ್ರು ಇವರೆಲ್ಲನ. ಹ್ಞೂ, ದೇವ್ರು ಕೊಟ್ಟಿದ್ದು ನಿನಗೆ ಅನಿಲ್ಲ. ಹಾಂ, ನೀನು ಅನಿಲ್ ಅಂತಾಗಿದ್ದಿದ್ರೆ ಇವತ್ತು ಚೆನ್ನಾಗಿರ್ತಿದ್ದೆ, ಅದು ಒರ್ಜಿನಲ್ಲು. ಹ್ಞೂ, ಇವೆಲ್ಲ ಡೂಪ್ಲಿಕೇಟ್ ಕಣಿ. ಅದೇ ಮತ್ತೆ. ಹ್ಞೂ, ದೇವರು ಇಂಥರ ಇಂಥರ ಅಂತ ಜೋಡಿ ಮಾಡಿರ್ತಾನೆ. ಹಾಂ, ಅಂಥವ್ರ ಜೋಡಿ ಆದರೆ ನಾವು ಸೇನಕ್ಕಿರ್ತೀವಿ. ಈಗ ಇವೆಲ್ಲ ಡೂಪ್ಲಿಕೇಟ್ ಅಂಬೋದು ಇಟ್ಕೆ ಮತ್ತೆ ಅಲ್ವಿ. ಏನು ಮಾಡೋಣ, ನಾನು ಮನೆಯಾಗಿರ್ಬೇಡ ಅಂತ ಹೇಳಿದ್ದೀನಿ, ಮನೆಯಿಂದ ಹಸಿಕಾಕಿರ್ ಬುದ್ಧಿ ಬರುತ್ತೆ ಅಂತ. ಏ ಇಲ್ಲೋಡು, ಚೆನ್ನಾಗಿ ತೋತ್ತಾನೆ. ಯಪ್ಪ, ಹೆಂಗೆ ಇದ್ದಾಳೆ ಅವಳಿಗಂತ ಇವಾಗ ತಡವಾಗಿ ಸಿಕ್ಕರೂ ಅಡವಾಗಿರೋದು ಸಿಕ್ಕೈತಿ ಅಮ್ಮಂಗಾಗೈತಿ. ಹ್ಞೂ, ಹಂಗಾಗೈತೆ ಕಣಿ. ತಡವಾದರೂ ಅಡವಾಗಿರೋದೇ ಆಗೈತಿ ಅಮ್ಮಂಗೆ ಆಗ್ತಾ ಹೇಳ್ತಾರಲ್ಲ, ಆಗ ಹಂಗೆ. ಏ ಬಿಡು, ಏನದು ನೋಡ್ಬೇಕು ಹಂಗೇನಿ. ಹ್ಞೂ, ಇವತ್ತು ಅಲೇನಿ ಕಬಾಬ್ ಮಾಡಿದ್ಲು. ಹ್ಞೂ, ದಿನ ಕೋಳಿ ಬೇಕಂದ್ರೆ ತಿಂಬಕ್ಕೆ ಕಬಾಬ್ ಮಾಡ್ಬೇಕಂದ್ರೆ ಕಬಾಬ್. ಹ್ಞೂ, ತತ್ತಿ ತಿಂತೀನಿ ಅಂದರೆ ತಂದುಬಿಡ್ತಾನೆ ಹೋಗಿ. ಏ ಅವಳು ಹಂಗೆ ಮನೆಯವ್ರದ್ದೆಲ್ಲ ಮಾಡ್ಕೊಂಡು ಅವನಿಗೆ ನೀರು ಕಾಸ್ಕೊಡೋದು, ಹೋಗತ್ತಿಗೆ ಎಲ್ಲ ರೆಡಿ ಮಾಡ್ಕೊಡೋದು, ಕೆಲ್ಸಕ್ಕೆ ಹೋಗೋದಕ್ಕೆ ದಿನ ಸ್ನಾನ ಮಾಡಿಸ್ತಾಳೆ, ದಿನ ಬಟ್ಟೆ ಒಗ್ದಾಕ್ತಾಳೆ, ಗಂಡನ ದಿರ ಐರನ್ ಮಾಡ್ಕೊಡ್ತಾಳೆ. ನನ್ನ ಗಂಡ ಚೆನ್ನಾಗಿರ ಬಿಕ್ಕೊಂಡು ಹೋಗ್ಲಿ ಅಂತ ಅವನೊಂದು ಉಬ್ಬಿಸ್ಕೊಂಡು ಹೆಂಗೆ ಚೆನ್ನಾಗಿ ಕೊಯ್ದಾಳೆ, ಅದು ಇದು ಮಾಡ್ಕೊಟ್ಕೊಂಡು ಹೆಂಗೆ ಇದ್ದಾಳೆ ತಾಯಿ ಹೆಂಗೇನಿ. ಹ್ಞೂ, ನೋಡ್ಬೋದು ಹೇಳಕ್ಕಾಗಲ್ಲ. ತೈ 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 ನೋಡ್ಬೇಕು ಡೈಗೆ ಏನು ಪಟ್ ಬಂದೈತೆ ಬಿಡು. ಹ್ಞೂ, ಪಟ್ಟ ಹಂಗೆ ಮತ್ತೆ. ಹ್ಞೂ, ಒಂದೊಂದ್ಸತಿ ಅದೃಷ್ಟ ಅಂಬೋದು ಹೆಂಗೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ ಅಂತಾರಲ್ಲ ಹಂಗೆ. ಏನು ಮಾಡೋಣಪ್ಪ ನಾನಂತೂ, ನಂದೇನು ಕರ್ಮನೋ ಏನೋ. ನಮ್ಮ ಡಯನ್ ಇವತ್ತು ನೆನೆಸ್ಕೆ ಮಂಗಾಗೈತಿ. ಹ್ಞೂ, ನಾನು ಅದಕ್ಕೆ ಅವ್ನ ಮನೆಯಾಗಿರ್ಬೇಡ ನಡಿಯೋ ಹಸಿಕೆ ಕುಲಮ್ಮ ಅಂತ ಬೈತಾ ಇದ್ದೀನಿ. ಇವನಿಂದ ಏನು ನನಗೇನೇನೇ ಸುಖಿಲ್ಲ. ಹ್ಞೂ, ಬರೀ ತಿನ್ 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 ಬರೀ ಅಲ್ಲೇ ಇಲ್ಲಿ ಓಡಾಡ್ತಾನೆ. ಏನು ಮಾಡೋಣಪ್ಪ ಅಮ್ಮಂಗಾಗೈತಿ. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೊಡಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.